ಜೋಕಾಲಿ ರಾಮ್ ತೋಟ ಯಾವ ರೀತಿ ಇದೆ ನೋಡಿ. ನಾವೆಲ್ಲ ನಮ್ಮ ಹುಡುಗಿಯರಿಗೆಲ್ಲ ಒಯ್ಬೇಕಂದೇವು, ಏನ್ ಮಾಡ್ತೀಯ ಬೈಲಕ್ ನಮ್ ಹುಡುಗಿಯರೆಲ್ಲ
ಇರ್ಬೇಕು ನೋಡು.
ಅಣ್ಣ, ನಿಂಗ್ ಗರ್ಲ್ ಫ್ರೆಂಡ್ ಇದಾರ? ಇದಾರೆ ಏನಾದ್ರೆ ತಗೊಂಡು ಅರ್ಧ ತಿನ್ಕೊಂಡು ಹೋಗ್ತಾರೆ, ಟೇಸ್ಟ್ ನೋಡೋದು ಹೋಗೋದು ಅಷ್ಟೇ.
ಹಾ
ನೋಡಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲ ಜಾತ್ರೆಗೆಲ್ಲ ಬಂದಿದ್ದೇವೆ ನೋಡಿ. Hi, hello, welcome back to Siddu Loka channel. ನಾವು ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಕಡಲೆಕಾಯಿ ಜಾತ್ರೆಗೆ ಬಂದಿದ್ದೇವೆ. ಕಡಲೆಕಾಯಿ ಪರಿಷೆ ಅಂತ ಇಲ್ಲಿ ಆ ಜಾತ್ರೆಗೆ ಬಂದಿದ್ದೇವೆ ನಾವು.
ಇದಾವೆ ನೋಡ್ತಾ ಒಂದ್ಸತಿ.
ನೋಡಿ ಯಾವ ರೀತಿ ಇದೆ ಜಾತ್ರೆ. ಜಾತ್ರೆ ಅಂದ್ರೆ ಅಯ್ಯೋ ಮಸ್ತ್ ಅದ. ನಾವು ಮನ್ಯಾಗ ಹೋಯ್ದಲ್ಲ, ಬೆಂಗಳೂರು ಜಾತ್ರೆ ಫಸ್ಟ್ ಟೈಮ್ ನೋಡತ್ತದ. ಓ, ಇದು ಇದೇನೋ ದೇವಸ್ಥಾನ ಆಯ್ತಾ?
ಹಾ
ಏನ್ ಗೋವರ್ಧನ ಕ್ಷೇತ್ರ. ಗೊಂಬೆ
ಇಲ್ಲಿ ಇಲ್ಲಿ ನೋಡಿ ಕಡಲೆಕಾಯಿ ಪರಿಷೆ.
ಕಡಲೆಕಾಯಿ ಮಾಡ್ಬೇಕು.
ಹಾ
ಏನ್ ಮಾಡತ್ತ?
ಐವತ್ತು
ಇದು ಬೇಯಿಸಿರೋದಲ್ಲ, ಇದು ಹಸಿದು.
ಒಣಗಿರೋದು.
ಒಣವು ಹಸಿವು ನಾವೇನ
ನಾನ್ ಬ ಬರ್ತಾ ನೋಡೋಣ. ಆದ್ರ ಅದ್ರಲ್ಲಿ ಏನಿಲ್ಲ ಮಚ್ಚ,
ಹಸಿವು ಹಸಿವ ಒಣವು ಎಲ್ಲ. ಅಂಕಲ್ ಬರ್ಲಿಲ್ಲ, ಬುಜ್ಜಿ ಬರ್ಲಿ. ಐವತ್ತು ರೂಪಾಯಿ ಅಂತ ಎಲ್ಲೋ
ಚಿಕ್ಕ ಇದಾವಲ್ಲ
ಜೋಕಾಲಿ ರಾಮ್ ತೋಟ ಯಾವ ರೀತಿ ಇದೆ ನೋಡುಗ. ನಮ್ಮ ಕಲಬುರಗಿಯ ತೊಗರಿ ಕಾಯಿ ಇಲ್ಲಿ ಬಂದಿದೆ. ಯಾವ ರೀತಿ ಇದೆ ಅಣ್ಣಪ್ಪ?
ಈ ಬೆಂಗಳೂರು ಜಾತ್ರೆಯಲ್ಲಿ ಕಡಲೆಕಾಯಿ ಪರಿಷೆ ಅಂದರೆ ಶೇಂಗಾನೇ ಇರುತ್ತೆ ಎಲ್ಲ ಫುಲ್ ಜಾತ್ರೆಯಲ್ಲಿ.
ಸೇರ್ ಅದ್ರಲ್ಲ
ಜಾತ್ರೆ ತುಂಬ ನೋಡಿದ್ರೆ ಶೇಂಗಾನೇ ಎಲ್ಲಿ ನೋಡಿದ್ರು.
ಸರಿ ಬರ.
ಹೆಂಗಂತ?
ಐವತ್ತು ರೂಪಾಯಿ ಅಂತ ಸೇರು, ವ್ಯಾಪಾರನೇ ಇಲ್ಲ ಅಂತ ಅವ್ರೆ.
ಐವತ್ತು ರೂಪಾಯಿ
ಹ್ಮ್
ಕಡ್ಲೆ
ಹಾಕಿರೋ ದಿವಸ ಲಾಭನೂ ಬಂದಿಲ್ಲ. ಜನ ಬರ್ತಾ ಇದಾರಲ್ವಾ, ಏನ್ ಆಯ್ತಲ್ವಾ? ಹಾ
ಅರ್ಧ ತಿನ್ಕೊಂಡು ಹೋಗ್ತಾರೆ, ಟೇಸ್ಟ್ ನೋಡೋದು ಹೋಗೋದು ಅಷ್ಟೇ.
ಹಾ ಹೋಗೋದು ಅದು ಓಡ್ತೀವಿ ಹಿಂಗೆ.
ಈ ಜಾತ್ರೆ ಎಲ್ಲ ನೋಡಿ ನಮ್ಮೂರ್ ಕಡೆ ಎಲ್ಲ ಜಾತ್ರೆ ನೆನಪಾಯ್ತು. ಎಲ್ಲ ಸೂಪರ್ ಆಗಿತ್ತು, ನೋಡಿದೆವು, ಎಲ್ಲ ಎಂಜಾಯ್ಮೆಂಟ್ ಮಾಡಿದೆವು ಎಲ್ಲ ನಾವು ನಮ್ಮ ಫ್ರೆಂಡ್ಸು. ತುಂಬ ಸಖತ್ತಾಗಿತ್ತು.
ಇದು ದೊಡ್ಡ ಗಣಪತಿ ದೇವಸ್ಥಾನ ಇದು. ಇಲ್ಲಿ ಇವತ್ತು ಜಾತ್ರೆ ಇದೆ, ನಾವು ಜಾತ್ರೆ ಪ್ರಯುಕ್ತ ಬಂದಿದ್ದೇವೆ. ಇಲ್ಲಿ ನಮ್ಮೂರಲ್ಲಿ ಜಾತ್ರೆ ವೆರೈಟಿ ಇದೆ, ಇಲ್ಲಿ ಬೆಂಗಳೂರಲ್ಲಿ ಜಾತ್ರೆ ವೆರೈಟಿ ಇದೆ. ನೋಡಿ ಯಾವ ತರ ಅಲಂಕಾರ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ.
ಈಗ ಕಡ್ಲೆಕಾಯಿ ಹೋಗಿ ಒಂದೊಂದೇ ಒಂದೊಂದೇ ಎತ್ಕೊತೀವಿ, ಹಂಗೆ ಚಿಪ್ಸ್ ಹೋಗ್ಬಿಟ್ಟು ಒಂದೊಂದು ನಾಯಿ ಹೊಡ್ದಂಗ್ ಹೊಡಿತಾನೆ ಆಮೇಲೆ ಚಿಪ್ಸ್ ಕೈ ಹಾಕಂದ್ರೆ.
ಜಾತ್ರೆ ಜಾತ್ರೆ ಜಾತ್ರೆ. ಪುಗ್ಗ ಯಾರಿಗೆ ಬೇಕು ಎಲ್ಲ ಮಂದಿ ತಗೋರಿಗೆ. ಬಲೂನ್ ಲೈಟಿಂಗ್ ಲೈಟಿಂಗ್ ಬಲೂನ್ಸ್ ನೋಡಿ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲ ಜಾತ್ರೆಗೆಲ್ಲ ಬಂದಿದ್ದೇವೆ. ನೋಡಿ ಯಾವ ರೀತಿ ಜಾತ್ರೆ ಇದೆ. ಮತ್ತ ಬಾ ಅವನಪ್ಪ, ಜಾತ್ರೆ ಹೆಂಗೈತೆ? ನಿಮ್ ಕಡೆದ ಬೇರೆ, ನಮ್ ಕಡೆದ ಬೇರೆ.
ಸೂಪರ್ ಜಾತ್ರೆ.
ಏ ಹೆಂಗೈತೆ ಹೇಳ?
ಮೋಹನ್, ಹೆಂಗಿದೆ ಜಾತ್ರೆ?
ಸೂಪರ್ ಆಗೈತೆ, ಸೂಪರ್. ಇಲ್ಲೆಲ್ಲ ಜೋಕಾಲಿಗಳು ಅದಾವೆ, ಲೈಟಿಂಗ್ ಇದೆ. ಬೆಂಗಳೂರು ಜಾತ್ರೆ ಫುಲ್ ಡಿಫ್ರೆನ್ಸ್ ಇದೆ. ನೋಡಿ ಜಾತ್ರೆಗೆಲ್ಲ ಫುಲ್ ಎಲ್ಲ ಶೇಂಗಾನೆ ಮರದು, ಎಲ್ಲ ಫುಲ್ ಎಲ್ಲ ಶೇಂಗಾನೆ ಇರುತ್ತೆ. ನೋಡಿ ಈಗ ಫುಲ್ ಶೇಂಗಾನೆ ಎಲ್ಲ ಕಡೆ.
ದಪ್ಪ ಇಲ್ಲ ಅನ್ಕೊ. ಯಾರು ಇಲ್ಲ
ಇಲ್ಲೆಲ್ಲ ಬೋರ್ಡ್ ಹಾಕಿದ್ರು ನೋಡಿ, ಐವತ್ತು ರೂಪಾಯಿ ಎರಡು ಸೇರ್, ಐವತ್ತು ರೂಪಾಯಿ ಎರಡು ಸೇರ್ ಅಂತ ಹೇಳಿ.
ಹೇಳ.
ಶೇಂಗಾ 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 ಬರೀ ಐವತ್ತು ರೂಪಾಯಿ ಎರಡು ಸೇರ್.
ದೇವಸ್ಥಾನ ಕಡೆ ಆಯ್ತು, ಹಿಂಗೆ ಹೋಗೋಣ ನಡಿ.
ಹಾ ತಗೋರಿ ತಗೋರಿ. ಶೇಂಗಾ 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 ಐವತ್ತು ರೂಪಾಯಿ ಎರಡು ಸೇರ್, ಐವತ್ತು ರೂಪಾಯಿ ಎರಡು ಸೇರ್ ತೋತೀರ.
ಅಮ್ಮ ಲಿಚ್ಚಿ ಹೆಂಗಮ್ಮ?
ನೋಡಿ ನಾವೆಲ್ಲ ನಮ್ಮ ಹುಡುಗಿಯರಿಗೆಲ್ಲ ಒಯ್ಬೇಕಂದೇವು, ಏನ್ ಮಾಡ್ತೀಯ ಬೈಲಕ್ ನಮ್ ಹುಡುಗಿಯರಿಲ್ಲ ಅಲ್ವಾ ಅವನಪ್ಪ, ನಾವ್ ಏನ್ ಮಾಡ್ತೀಯ, ನಮ್ ಗರ್ಲ್ ಫ್ರೆಂಡ್ಸ್ ಇಲ್ಲ. ಏ ಉದಯ್ ಅಣ್ಣ, ನಿಂಗ್ ಗರ್ಲ್ ಫ್ರೆಂಡ್ ಇದಾರ?
ಅಣ್ಣಂಗ್ ಗರ್ಲ್ ಫ್ರೆಂಡ್ ಇರ್ಬೇಕು ನೋಡು.
ಇದಾರೆ ಏನಾದ್ರೆ ತಗೊಂಡೋಗು, ಇಲ್ಲಾಂದ್ರೆ
ಹಂಗಂದ್ರೆ ತಗೊಳ್ಳಿ, ಕಲರ್ಫುಲ್ ಆಗವೆ. ಹುಡುಗಿ ಬೇಕಾದ್ರೆ ತಗೋಬೋದು ನೀವು.
ಹತ್ತು ಜನ ತಗೋಬೇಕು, ನನ್ನ ಹತ್ರ ಬಜೆಟ್ ಇಲ್ಲ.
ಹೋಗ್ಲಿ, ಒಬ್ಳಿಗಾದ್ರೆ ತಗೊಳ್ಳಿ.
ಏಲೇ ನೀ ನಿಮ್ ಹುಡುಗಿಗೆ ಏನ್ ತೋತ್ಲೆ ತಗೋಲೆ.
ನೋಡುದೈ ತಗೋ.
ನನ್ನ ಅತ್ತಿಗೆಗೆ ಇದು ಏನೋ ಟ್ವಿಸ್ಟರ್ ಅಂತ ಇದು ಹೊಸ ಐಟಮ್ ಇದು.
ಇಷ್ಟ neat.
Twist and eat, twist and eat ready ಇದೆ, ಬನ್ನಿ ತಿನ್ನೋಣ. ಹಾ ಒಳಗೆ ಟ್ವಿಸ್ಟ್ ಅಂಡ್ ಈಟ್ ಹೆಂಗೈತ್ಲೆ ಉದಯ್, ಚೆನ್ನಾಗೈತಾ? ಚೆನ್ನಾಗೈತಾ?
ಇನ್ನು ತಿಂದಿಲ್ಲ ಮಗ ನಾನು.
ತಿಂದಿಲ್ಲ, ತಿನ್ನ. ಹೇಳ್ತೀನಿ.
ತಿಂದ್ ಹೇಳಪ್ಪ, ನಾನು ತಿನ್ಬೇಕಿನ್ನು. ಉದಯ್ ಹೆಂಗಿದ್ಯಾ?
ಹ್ಮ್ ನೋಡಿ ಫ್ಲವರ್ಸ್ ಎಲ್ಲ ಎಷ್ಟು ಸೂಪರ್ ಆಗಿದೆ, ಸಾಕ್ಲೆ ನಂಗೆ. ನೋಡಿ ಯಾವ್ಯಾವ ಮೂರ್ತಿ ಬೇಕು, ಎಲ್ಲಾ ದೇವರ ಮೂರ್ತಿಗಳು ಇವೆ ಇಲ್ಲಿ. Super vibes. ವಾಪಸ್ ರೂಮ್ಗೆ ಹೋಗ್ತಾ ಇದೀವಿ, ಆಯಾ ಭುಜ ತಗೊಂಡು. ಬಾಯ್ ಮತ್ತೆ ಸಿಗೋಣ. ಅಂಕಲ್ ಗಾಡಿ ಮೇಲೆ ಹೋದ್ರ ಅಂಕಲ್ ಗಾಡಿ.
ಮತ್ತೆ ನಾಳೆ ಸಿಗೋಣ. ಬಾಯ್ ಬಾಯ್.
ಏಳು ಗಂಟೆ ನೆನಪಿರ್ಲಿ.
ಹಾ ಹಾ ರಾತ್ರಿ ಏಳು ಗಂಟೆ ಅಲ್ಲ, ಬೆಳಗ್ಗೆ ಅಲ್ಲ. ಹಾ, ಬಾಯ್.
ನಮ್ಮ ಫ್ರೆಂಡ್ಸ್ ಎಲ್ಲ ರೂಮ್ ಗಂಟ ಡ್ರಾಪ್ ಮಾಡಿ ಅವರು ಏನದ ಅವ್ರ ಮನೆಗೆ ಹೋದರು. ಜಾತ್ರೆ ಎಲ್ಲ ನೋಡಿದೆವು, ತುಂಬ ಖುಷಿ ಆಯಿತು. ನೋಡಿ ಎಲ್ಲ ಎಂಜಾಯ್ಮೆಂಟ್ ಮಾಡಿಕೊಂಡು ನಾನು ಈಗ ರೂಮಿಗೆ ಬಂದಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.